ಯಾ, ಸೊ ಈಗ ಡಿಫರೆನ್ಸ್ ಗೊತ್ತಾಯ್ತಲ್ವಾ? ಡಿಫರೆನ್ಸ್, ನಂದು ಮೈಕ್ ಆಫ್ ಆಗಿದೆಯಾ? ರೈಟ್, ಓಕೆ. ಈಗ ನೋಡಿ, ಮಾರ್ಕ್ಸ್ ಬ್ಯುಸಿ ಡೇ, ಮಾರ್ಕನ ಬ್ಯುಸಿ ದಿನ ಅಂತ ಹೇಳಬೇಕಾದ್ರೆ ನಾವು ಎಲ್ಲ ವರ್ಬ್ಸಲ್ಲೂ ಎಸ್ ಹಾಕಿದ್ದೀವಿ. ನೋಡಿ, wakes up, gets ready, rushes to, reads, works, helps, goes, lifts, runs, goes. ಎಲ್ಲ ವರ್ಬಲ್ಲೂ ಎಸ್ ಇದೆ. ಇವೆಲ್ಲ ಕ್ರಿಯಾಪದಗಳು, ಇವೆಲ್ಲ ವರ್ಬ್ಸ್ ಅಂತ ಗೊತ್ತು ತಾನೆ ನಿಮಗೆ. ಏನು ಕ್ರಿಯೆ ನಮ್ಮಿಂದ ನಡೆಯುತ್ತೆ ಅದಕ್ಕೆ ನಾವು ವರ್ಬ್ಸ್ ಅಂತ ಹೇಳ್ತೀವಿ. ವೆರಾಸ್ ಇಲ್ಲಿ ನಾನು ನನ್ನ ಬಗ್ಗೆ ಹೇಳಬೇಕಾದ್ರೆ, I wake up early, ನಾನು ಬೆಳಗ್ಗೆ ಬೇಗ ಎಚ್ಚರಾಗ್ತೀನಿ. I eat breakfast, ನಾನು ಬ್ರೇಕ್ಫಾಸ್ಟ್ ತಿಂತೀನಿ. I rush to catch the bus, ನಾನು ಬಸ್ಸನ್ನು ಹಿಡಿಲಿಕ್ಕೆ ಓಡ್ ಹೋಗ್ತೀನಿ. I listen to music, ನಾನು ಹಾಡನ್ನು ಕೇಳ್ತೀನಿ. And look out the window, ಕಿಟಕಿ ಹೊರಗೆ ನೋಡ್ತೀನಿ. ಸೊ ಇಲ್ಲಿ ತೀನಿ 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 ಅಥವಾ ತೇನೆ ತೇನೆ ತೇನಂತ ಇರೋದ್ರಿಂದ ಇಲ್ಲಿ ಎಸ್ ಇಲ್ಲ.
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಯಾವುದೇ ವರ್ಬಲ್ಲಿ ಎಸ್ ಇಲ್ಲ. ಇಲ್ಲಿ ತಾನೇ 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 ಅಂತ ಇರೋದ್ರಿಂದ ಎಲ್ಲ ವರ್ಬಲ್ಲೂ ಎಸ್ ಇದೆ. ಇದು ಅರ್ಥ ಆಯ್ತಲ್ವಾ? ಹಾಗಾದರೆ ನಾವು ತಾನೇ ಎಲ್ಲಿ ಯೂಸ್ ಮಾಡ್ತೀವಿ? ತಾನೇ, ತಾಳೆ, ತದೆ. ಇಂಗ್ಲೀಷ್ ಬಿಟ್ಬಿಡಿ, ಫಸ್ಟ್ ನಾವು ಕನ್ನಡದಿಂದ ಹೋಗಬೇಕು. ಯಾಕೆಂದರೆ ಇಂಗ್ಲೀಷಲ್ಲಿ ಡೈರೆಕ್ಟಾಗಿ ನಾನು ಸೊ ಇದು ಸಿಂಪಲ್ ಪ್ರೆಸೆಂಟು, ಇದರಲ್ಲಿ ಫಸ್ಟ್ ಪರ್ಸನ್ಗೆ ಹಿಂಗೆ ಹೇಳಬೇಕು, ಸೆಕೆಂಡ್ ಪರ್ಸನ್ ಹಿಂಗೆ ಹೇಳ್ಬೇಕು, ಥರ್ಡ್ ಪರ್ಸನ್ ಹಿಂಗೆ ಹೇಳಬೇಕು ಅಂತ ಹೇಳಿದ್ರೆ ಅದೆಲ್ಲ ಕಾಂಪ್ಲಿಕೇಟೆಡಾ. ನಮ್ಮ ಫಸ್ಟು ಕನ್ನಡ ಕನ್ನಡದಲ್ಲಿ ವ್ಯಾಕರಣ ಏನಿದೆ ಅದನ್ನು ಅರ್ಥ ಮಾಡಿಕೊಂಡು ಕನ್ನಡದ ಮೂಲಕ ಇಂಗ್ಲೀಷ್ಗೆ ಹೋದಾಗ ಇಂಗ್ಲೀಷಲ್ಲಿ ಈಸಿಯಾಗಿ ಅರ್ಥ ಆಗುತ್ತೆ. ಓಕೆ, ಸೊ ತಾನೇ, ತಾಳೆ, ತದೆ ನಾವು ಎಲ್ಲಿ ಬಳಸ್ತೀವಿ ಕನ್ನಡದಲ್ಲಿ? ಅಥವಾ ತೇ, ತಾನೇ, ಹಾಂ
ವರ್ತಮಾನ ಕಾಲ. ವರ್ತಮಾನ ಕಾಲ.
ಹಾಂ ವರ್ತಮಾನ ಕಾಲ ಅನ್ನೋದನ್ನು ನೀವು ಡಿಫೈನ್ ಮಾಡೋದು ಹೇಗೆ? ಅವನು ಬರ್ತಾ ಇದ್ದಾನೆ, ಇಲ್ಲಿ ಇದ್ದಾನೆ ತಾನೇ ಇದೆ, ತಾನೇ ಇಲ್ವಲ್ಲ.
ನಡೆದಿರೋ.
ನಡೆದಿರೋ ಅಲ್ಲ, ನಡೆದಿರೋದು ಪಾಸ್ಟ್ ಟೆನ್ಸು.
ಸತ್ಯ.
ಸಾಮಾನ್ಯವಾಗಿ ನಡೆಯುವಂಥದ್ದು. ಓಕೆ, ಸೊ ತಾನೇನ ನಾವು ಎಲ್ಲಿ ಬಳಸ್ತೀವಿ? ತಾನೇ, ತಾಳೆ, ತದೆ, ತಾರೆ. ಅಂದರೆ ಫಸ್ಟು ನಾವು ತಾನೇ ಫೋ ಫೋಕಸ್ ಮಾಡೋಣ, ಯಾಕೆಂದರೆ ಎಸ್ ಆ್ಯಡ್ ಮಾಡೋದು ಯಾಕೆ ಅಂತ ಗೊತ್ತಾಗಬೇಕಲ್ವಾ. ತಾನೇ, ತಾಳೆ, ತದೆ, ಹಾಂ, ಬೇರೆಯವ್ರ ಬಗ್ಗೆ ತಾನೇ, ತಾಳೆ, ತದೆ ಎಲ್ಲೆಲ್ಲಿ ಬಳಸ್ತೀವಿ.
ಬೇರೆಯವ್ರ ಬಗ್ಗೆ.
ಸೊ ನಾವು ಜಾಸ್ತಿ ತಲೆ ಕೆಡಿಸ್ಕೊಳ್ಳೋದು ಬೇಡ. ನಾವು ಬೇರೆಯವ್ರ ಬಗ್ಗೆ ಅದು ಮೂರನೇ ವ್ಯಕ್ತಿ, ಥರ್ಡ್ ಪರ್ಸನ್, ಆಮೇಲೆ ಅದನ್ನೆಲ್ಲ ನಾವು ತುಂಬ ಕನ್ಫ್ಯೂಸ್ ಮಾಡೋದ್ರ ಬದಲು ತಾನೇ, ತಾಳೆ, ತದೆ ಎಲ್ಲೆಲ್ಲಿ ಬಳಸ್ತೀರಾ ಅಲ್ಲೆಲ್ಲ ನಾವು ಎಸ್ ಹಾಕಬೇಕು ಅಷ್ಟೇ. Very simple, it's very simple and plain. ಈಗ ನಾವು ಇದಕ್ಕೆ ಗ್ರಾ ಕನ್ನಡದಲ್ಲಿ ಗ್ರಾಮರ್ ಹಾಕಬೇಕಂದ್ರೆ ಮೂರನೇ ವ್ಯಕ್ತಿ, ಥರ್ಡ್ ಪರ್ಸನ್ ಅಂತ ಹೇಳಬೇಕು. ಹೊಸ ಪದಗಳು ಯಾಕೆ ಬೇಕು ನಮಗೆ? ಹೊಸ ಪದಗಳನ್ನು ಯೂಸ್ ಮಾಡೋದು ಬೇಡ, ಇರೋದನ್ನೇ ಇಟ್ಕೊಂಡೆ ನಾವು ಇಂಗ್ಲೀಷಲ್ಲಿ ಗ್ರಾಮರ್ ಕಲಿಯೋಣ. ಫಾರ್ ಎಕ್ಸಾಂಪಲ್, ತಾನೇ, ತಾಳೆ, ತದೆ ಎಲ್ಲೆಲ್ಲಿ ಬಳಸ್ತೀವಿ ಅಲ್ಲಿ ನಾವು ಎಸ್ಸನ್ನು ಹಾಕ್ತೀವಿ. ಯಾವುದಕ್ಕೆ? ತಾನೆಗಿಂತ ಮುಂಚೆ ಏನಿರುತ್ತೆ? ತಾನೆಗಿಂತ ಮುಂಚೆ ಒಂದು ಕ್ರಿಯಾಪದ ಇರುತ್ತೆ. ಹೋಗುತ್ತಾನೆ, ಹೋಗು ಗೋ, ತಾನೆ S E S goes. So ಹೋಗುತ್ತಾನೆ ಗೋಸ್. ಬಟ್ ಸಿ, ಸಾಮಾನ್ಯವಾಗಿ ಹೋಗುತ್ತಾನೆ ಅನ್ನೋದಕ್ಕೆ ಮಾತ್ರ ತಾನೇ, ತಾಳೆ, ತದೆ ಅನ್ನೋದು ಸಾಮಾನ್ಯವಾಗಿ ಬಳಸಬೇಕಾದ್ರೆ ಮಾತ್ರ. ನೀವು ನಾಳೆ ಹೋಗ್ತಾನೆ ಅನ್ನೋದಕ್ಕೆ ನಾಳೆ ಅಂತ ಅದು ಸಮಯ ಬರುತ್ತೆ. ನಾಳೆ ಅಂದರೆ he will go tomorrow ಅಂತಾಗುತ್ತೆ. Will ಸೇರಿಸಿ ನಾವು ಎಸ್ ಸೇರಿಸೋದಿಲ್ಲ. Will go, he will go. He goes to school, ಅವನು ಶಾಲೆಗೆ ಹೋಗ್ತಾನೆ. He will go to school tomorrow, ಅವನು ನಾಳೆ ಶಾಲೆಗೆ ಹೋಗ್ತಾನೆ. ಸೊ ಕನ್ನಡದಲ್ಲಿ ಎರಡು ಕಡೆನೂ ತಾನೇ ಇದೆ. ಫ್ಯೂಚರ್ ಭವಿಷ್ಯ ಭವಿಷ್ಯ ಕಾಲದಲ್ಲೂ ತಾನೇ ಇದೆ, ಆಮೇಲೆ ವರ್ತಮಾನ ಕಾಲದಲ್ಲೂ ತಾನೇ ಇದೆ. ಸೊ ಸಾಮಾನ್ಯವಾಗಿ ಮಾಡುವಂತಹ ಒಂದು ಕ್ರಿಯೆಯನ್ನು ತಾನೇ, ತಾಳೆ, ತದೆ, ತೇ ಎಲ್ಲಿ ಬಳಸ್ತೀವಿ ಅಲ್ಲಿ ಎಲ್ಲ ಕಡೆಯೂ ನಾವು ಎಸ್ ಹಾಕಬೇಕು. ಅರ್ಥ ಆಯ್ತಲ್ವಾ? ಸಾಮಾನ್ಯವಾಗಿ ಮಾಡ್ ನಡೆಯುವಂಥದ್ದು, ಸಾಮಾನ್ಯವಾಗಿ ನಡೆಯುವಂಥ ಕ್ರಿಯೆ, ನಾಳೆ ನಡೆಯೋದಲ್ಲ. ನಾಳೆ ಅವನು ಶಾಲೆಗೆ ಹೋಗ್ತಾನೆ ಅಂತ ಹೇಳಿದ್ರೆ he will go to school tomorrow ಅಂತ ಹೇಳಿ he will ಹಾಕ್ತೀವಿ ನಾವು. ಅವನು ಸಾಮಾನ್ಯವಾಗಿ ಶಾಲೆಗೆ ಹೋಗ್ತಾನೆ ಅಂತ ಹೇಳೋದಾದರೆ, ಅಂದರೆ ಅವ್ನು ಡೈಲಿ ಶಾಲೆಗೆ ಹೋಗ್ತಾನೆ, he goes to school every day, ಅಲ್ಲಿ ನಾವು ಗೋಸ್ ಬಳಸ್ತೀವಿ. ನಾಳೆ ಅವನು ಶಾಲೆಗೆ ಹೋಗ್ತಾನೆ ಅಂತ ಹೇಳಿದ್ರೆ he will go to school tomorrow. So ಕನ್ನಡದಲ್ಲಿ ತಾನೇ ಅಂತ ಬಂದಿರೋದು ಫ್ಯೂಚರಲ್ಲೂ ಬರುತ್ತೆ, ಪ್ರೆಸೆಂಟಲ್ಲೂ ಬರುತ್ತೆ. ಇಂಗ್ಲೀಷಲ್ಲಿ ತಾನೇ ಅಂತ ಬರೋದು ಪ್ರೆಸೆಂಟಲ್ಲಿ ಮಾತ್ರ. Goes, he goes to school, he goes to gym, he goes to music classes, okay, or she teaches English, she teaches maths. ಅರ್ಥ ಆಯ್ತಲ್ಲ? ಸೊ ಇದು ಇದು ವೆರಿ ಬೇಸಿಕ್, ಯಾಕೆಂದರೆ ಬೇರೆ ಎಲ್ಲ ಅರ್ಥ ಆಗ್ಬಿಡುತ್ತೆ, ಬೇರೆ ಎಲ್ಲ ಚೇಂಜಸ್. ಈಗ ನೀವು ಗೋ ಇರೋದು ವೆಂಟ್ ಆಗುತ್ತೆ, ಕಮ್ ಇರೋದು ಕೇಮ್ ಆಗುತ್ತೆ, ಬಟ್ ಇಲ್ಲಿ ವೇಕ್ ಇರೋದು ವೇಕ್ಸ್ ಯಾಕಾಗುತ್ತೆ ಅನ್ನೋದೇ ಕನ್ಫ್ಯೂಷನ್ ಇರುತ್ತೆ.
ಓಕೆ, ಈಗ ಅರ್ಥ ಆಯ್ತಲ್ಲ ಎಲ್ರಿಗೂ? Mark wakes up early, I wake up, I wake up. ಆಮೇಲೆ ನೋಡಿ, I wake up, you wake up. ನೋಡಿ, I wake up early, you wake up early. ಇಲ್ಲಿ ಎಸ್ ಇದೆಯಾ? ಇಲ್ಲಿ ಯು ಇದೆ, ಇಲ್ಲಿ ಎಸ್ ಇಲ್ಲ. ಇಲ್ಲಿ ಐ ಇದೆ, ಇಲ್ಲಿ ಎಸ್ ಇಲ್ಲ. ಆದರೆ ಇಲ್ಲಿ ಮಾರ್ಕ್, ಮಾರ್ಕ್ ಅನ್ನೋದು ವ್ಯಕ್ತಿ ಹೆಸರು, ಇನ್ನೊಬ್ಬ ವ್ಯಕ್ತಿ, ಅಥವಾ ಮಾರ್ಕನ್ನು ನಾವು ಪುರುಷನಾಗಿದ್ದ, ಮಾರ್ಕ್ ಪುರುಷನಾಗಿರೋದ್ರಿಂದ ಹಿ ಅಂತ ಹೇಳ್ತೀವಿ. ಸೊ he gets, ಹೆಸರಿದ್ರೂ ಅಥವಾ ಅವನು ಅವಳು ಅಂತ ಹೇಳಿದ್ರು ಅದಕ್ಕೆ ನಾವು ಎಸ್ ಹಾಕಲೇಬೇಕು. ಓಕೆ, ಸೊ ಬಟ್ ಇಲ್ಲಿ ನೋಡಿ, I wake up early, you wake up early, ಏನು ಚೇಂಜಸ್ ಇಲ್ಲ. I quickly get ready, ಇಲ್ಲಿ ಗೆಟ್, ಗೆಟ್ಸ್ ಇದೆಯಾ? ಇಲ್ಲ. You quickly get ready. ಆದರೆ ಮಾರ್ಕ್ ವಿಷಯದಲ್ಲಿ he quickly gets ready, I quickly get ready. This is very very important. ಇದನ್ನು ನೀವು ಅರ್ಥ ಮಾಡಿಕೊಂಡ್ರೆ ನಿಮಗೆ ಟೆನ್ಸ್ ಇನ್ನೂ ಈಸಿ ಆಗಿಬಿಡುತ್ತೆ. ಓಕೆ, ಸೊ ಇಲ್ಲೆಲ್ಲ ನೋಡಿ, I rush to catch, you rush to catch. So I you ಬಂದಾಗ ನಾವು ಎಸ್ ಹಾಕಲ್ಲ. He she it, ಹಿ ಬಂದಾಗ ಎಸ್, ಅಂದರೆ ಮಾರ್ಕ್ ಬಂದಾಗ ಎಸ್ ಹಾಕಿದ್ದೀವಿ. ಆಮೇಲೆ ಹಿ ನೋಡಿ, ಈಗ ವಿ, ವಿ ಅಂದರೆ ನಾವು, ನಮ್ಮ ಅವರ್ ಬ್ಯುಸಿ ಡೇ, ನಮ್ಮ ಬ್ಯುಸಿ ದಿನ ಏನು? We wake up early, ನಾವು ಬೇಗನೆ ಎಚ್ಚರಗೊಳ್ತೀವಿ. ಅವರು, they wake up early, ಅವರು ಬೇಗನೆ ಎಚ್ಚರಗೊಳ್ತಾರೆ. ನೆಕ್ಸ್ಟ್ ನೋಡೋಣ. ಈಗ ಎಸ್ ನಾವು ಎಲ್ಲೆಲ್ಲಿ ಹಾಕ್ತೀವಿ? ನಾನೇನು ಹೇಳಿದೆ ನಿಮಗೆ? ಅವನು, ಸಾರಿ, ತಾನೇ, ತದೇ, ತಾಳೆ, ತೇ, ಇದಲ್ವಾ? ಈಗ ನೋಡಿ, ಮಾರ್ಕ್ ಅನ್ನೋ ವ್ಯಕ್ತಿ ಮೂರನೇ ವ್ಯಕ್ತಿ, ಅವನ ಬಗ್ಗೆ ಹೇಳ್ತಾ ಇದೀವಿ, ಮಾರ್ಕ್ ಬಗ್ಗೆ ಹೇಳ್ತಾ ಇದೀವಿ. ಆಮೇಲೆ ಹರ್ ಬ್ಯುಸಿ ಡೇ, ಆಕೆಯ ಬ್ಯುಸಿ ದಿನ. ಆಮೇಲೆ the cats busy day, ಅದು ಇದು ಒಂದು ಬೆಕ್ಕನ್ನು ತಗೊಳ್ಳೋಣ. ನಮ್ಮ ಮನೇಲಿ ಒಂದು ಬೆಕ್ಕಿದೆ, ಅದಕ್ಕೇನು ಕೆಲಸ, ಅದು ಬೆಳಗ್ಗೆಯಿಂದ ಸಾಯಂಕಾಲ ತನಕ ಏನು ಮಾಡುತ್ತೆ ಡೈಲಿ ಅನ್ನೋದನ್ನು ನಾವು ಹೇಳೋದಾದರೆ ಇಟ್ ಅಂತ ಹೇಳ್ತೀವಿ ನಾವು. ಬೆಕ್ಕು, ನಾಯಿ ಅಥವಾ ಇನ್ಯಾವುದಾದ್ರೂ ಒಂದು ವಸ್ತು ಅದನ್ನು ತಗೊಂಡಾಗ ಇಟ್ ಅಂತ ಹೇಳ್ತೀವಿ. ಅದಕ್ಕೆಲ್ಲದಕ್ಕೂ ತದೆ ಬರುತ್ತೆ. ಇಂಗ್ಲೀಷಲ್ಲಿ ಏನು ಬರುತ್ತದೆ, ಇಂಗ್ಲೀಷ್ ಕನ್ನಡದಲ್ಲಿ ಏನು ಬರುತ್ತೆ ಇಲ್ಲಿ ನೋಡಿ, the cat wakes up early. Mute ಮಾಡ್ಕೊಳ್ಳಿ, ಯಾರ್ದೋ ಮೈಕ್ ಆನ್ ಆಗಿದೆ, ದಯವಿಟ್ಟು ಮ್ಯೂಟ್ ಮಾಡ್ಕೊಳ್ಳಿ. Prema, the cat wakes up early ಅಂದ್ರೇನು? ಬೆಕ್ಕು ಮುಂಜಾನೆ ಬೇಗನೆ ಎದ್ದೇಳುತ್ತೆ, ಎಚ್ಚರಗೊಳ್ಳುತ್ತೆ, ಅಥವಾ ತೇ ಅಥವಾ ತದೆ ಅಂತ ಯೂಸ್ ಮಾಡ್ತೀವಿ. ಕ ಇಂಗ್ಲೀಷಲ್ಲಿ ಒಂದು ಒಂದು ಅಡ್ವಾಂಟೇಜ್ ಏನು ಅಂತ ಹೇಳಿದ್ರೆ, ತಾನೇ, ತದೆ, ತಾಳೆ ಇವೆಲ್ಲದಕ್ಕೂ ನಾವು ಎಸ್ ಹಾಕಿದ್ರೆ ಸಾಕು.
ಕನ್ನಡದಲ್ಲಿ ತಾ ನೇ ಹಾಕಬೇಕು, ತಾ ಳೆ ಹಾಕಬೇಕು, ತಾ ದೇ ಹಾಕಬೇಕು. ಸೊ ನೇ ಳೆ they extra words ಹಾಕ್ದಂಗೆ ಆಗುತ್ತೆ ಕನ್ನಡದಲ್ಲಿ. ಅಲ್ಲ, ಕನ್ನಡದಲ್ಲಿ ಹಾಗೆ ಇರೋದು, ಇಂಗ್ಲೀಷಲ್ಲಿ ಅವು ಎಲ್ಲದಕ್ಕೂ ಒಂದೇನೆ. ನೀವು ಎಸ್ ಹಾಕಿದ್ರಾಯ್ತು, ಒಂದೇ ಇ ಎಸ್ ಅಥವಾ ಎಸ್ ಹಾಕಬೇಕು. ಬನ್ಲಿ ಕೆಲವುದು ಎಸ್ ಹಾಕಿದ್ರೆ ಆಯಿತು. ಓಕೆ, ಸೊ ಇಲ್ಲಿ ನೋಡಿ, Mark wakes up, she wakes up, the cat wakes up. ಅರ್ಥ ಆಯ್ತಲ್ಲ? ಈಗ ಎಸ್ ಯಾವ್ದು ಬಂದಿದೆ? ಮಾರ್ಕ್ ಅನ್ನೋ ವ್ಯಕ್ತಿ, ಅವನು, ಹಿ ಅಥವಾ ಹಿ, ಶಿ, ಮತ್ತು the cat. The cat ಅಂದ್ರೇನು? The cat ಅಂತ ನಾವು ಸ್ಪೆಸಿಫಿಕ್ ಆಗಿ ಆ ಒಂದು ಪ್ರಾಣಿಯ ಬಗ್ಗೆ ಹೇಳ್ತಾ ಇದ್ದೀವಿ, ಆ ಪ್ರಾಣಿಯ ಹೆಸರು ಹೇಳ್ತಾ ಇದ್ವಿ. ಪ್ರಾಣಿಯ ಹೆಸರೇನು? ಬೆಕ್ಕು. ಬಟ್ ಅದು ಅಂತ ಹೇಳೋದಾದರೆ ಅಲ್ಲಿ ಅದು ಇದು ಎಲ್ಲಿ ಬಳಸ್ತೀವಿ ನಾವು ಜಾಸ್ತಿ? ಒಂದು ಸಲ ನಾವು ಬೆಕ್ಕು ಅಂತ ಹೇಳಿದ ನಂತರ ಬೆಕ್ಕು ಬೆಕ್ಕು ಎಲ್ಲ ನಮ್ಮ ಬೆಕ್ಕು ನಮ್ಮ ಬೆಕ್ಕು ಅಂತಲೇ ಹೇಳೋದಿಲ್ಲ. ಬೆಕ್ಕಿನ ಬಗ್ಗೆ ನಾವು ಹೇಳ್ತೀವಿ, ನಮ್ಮ ಬೆಕ್ಕು ಬೆಳಗ್ಗೆ ಆರು ಗಂಟೆಗೆ ಎದ್ಬಿಡುತ್ತೆ, ಆಮೇಲೆ ಅದು ಹಾಲು ಕುಡಿಯುತ್ತೆ, ಆಮೇಲೆ ಅದು ಆಟ ಆಡುತ್ತೆ, ಅದು ಅದು ಅಂತಲೇ ಸೇರಿಸ್ತೀವಿ ಅಲ್ವಾ? ಸೊ ಇಲ್ಲೂ ಹಾಗೆ ನೋಡಿ, the cat wakes up early and stretches. Stretches ಅಂದರೆ ಬೆಳಗ್ಗೆ ಎದ್ದ ತಕ್ಷಣ ಅದು ಮೈ ಮುರಿಯುತ್ತೆ. ಓಕೆ, it eats, ಇಲ್ಲಿ ಇಟ್ ಅಂತಿದೆಯಾ? ಇಲ್ಲಿ ಇಟ್ ಅಂತಿದೆ ನೋಡಿ, it eats breakfast. ಹಾಗೆ ಇಲ್ಲಿ she quickly gets ready. So ಇದನ್ನು ಬೆಕ್ಕು ಎಲ್ಲಿಗೆ ಹೊರಡೆ ಹೊರಡಲಿಕ್ಕಿಲ್ಲ, ಹಾಗಾಗಿ ಆ ಸೆಂಟೆನ್ಸಲ್ಲಿ ಇರೋದಿಲ್ಲ. So she quickly gets ready, okay ಇಲ್ಲಿ ಬಿಟ್ಬಿಡೋಣ. ಆ್ಯಂಡ್ ಈಟ್ಸ್, she eats ಅಂದರೆ she eats breakfast, she eats breakfast. ಅದೇ ಥರ it eats breakfast. It ಅಂದರೆ ಏನಿಲ್ಲಿ? ಬೆಕ್ಕು. ಶಿ ಅಂದರೆ ಯಾರು? ಆಕೆ. ನಾವು ಯಾರ ಬಗ್ಗೆ ಹೇಳ್ತಿದ್ವಿ? ಅವರು. ಹಾಗೆ ಇಲ್ಲಿ ನೋಡಿ, he quickly gets ready and eats breakfast. So ಬೆಕ್ಕು, ನಾಯಿ ಅಂದರೆ ಈ ಪ್ರಾಣಿಗಳು, ವಸ್ತುಗಳು. ಆಮೇಲೆ ಮನುಷ್ಯರಲ್ಲಿ ಮೂರನೇ ವ್ಯಕ್ತಿ ಅಂತ ತಗೊಂಡಾಗ ಅವನು, ಅವಳು, ಅಥವಾ ಅವ್ರ ಹೆಸರು, ಅಥವಾ ಅವರ ಸಂಬಂಧ. ಈಗ ಇಲ್ಲಿ ಅವಳು ಅಂತ ಹೇಳೋದನ್ನು ನಾನು ನನ್ನ ತಂಗಿ, ನನ್ನ ಅಕ್ಕ ಅಂತಲೂ ಹೇಳ್ಬೋದು, ಅಥವಾ ನಮ್ಮ ಅಮ್ಮ, ನನ್ನ ಅಮ್ಮ ಅಂತಲೂ ಹೇಳ್ಬೋದು ಅಲ್ವಾ? ಇವೆಲ್ಲದಕ್ಕೂ ಇಂಗ್ಲೀಷಲ್ಲಿ ಎಸ್ ಹಾಕಿದ್ರಾಯ್ತು, ಮೇನ್ ವರ್ಬಿಗೆ ಎಸ್ ಹಾಕಿದ್ರಾಯ್ತು. ಕನ್ನಡದಲ್ಲಿರೋ ಥರ ತಾನೇ ಹಾಕಬೇಕು, ತಾಳೆ ಹಾಕಬೇಕು, ತದೆ ಹಾಕಬೇಕು ಅಂತ ಏನೂ ಇಲ್ಲ. ಇಂಗ್ಲೀಷಲ್ಲಿ ಒಂದೇ ಒಂದು ಎಸ್ ಹಾಕಿದ್ರಾಯ್ತು. ಓಕೆ, ಎಸ್ ಎಲ್ಲಿ ಹಾಕಬಾರ್ದು? ಎಸ್ ಹಾಕೋದೆಲ್ಲಿ? ಎಸ್ ಹಾಕೋದು ಬಂದು ಸಾಮಾನ್ಯವಾಗಿ ನನ್ನ ದಿನಚರಿ ಇದು, ಸಾಮಾನ್ಯವಾಗಿ ನಮ್ಮ ತಂಗಿಯ ದಿನಚರಿ ಇದು, ನನ್ನ ಫ್ರೆಂಡಿನ ಸಾಮಾನ್ಯವಾಗಿ ಇರುವಂಥದ್ದು ಮಾತ್ರ, ಅಲ್ಲಿ ಮಾತ್ರ ನಾವು ಎಸ್ ಹಾಕೋದು. ನಾಳೆ, ಈಗ ನಾನು ಹೇಳಿದ್ನಲ್ಲ, ತಾನೇ ತಾಳೆ ತದೆ, ತಾನೇ ತಾಳೆ ತದೆಗೆ ಹಾಕೋದು. ಆದರೆ ನಾಳೆ ಅಂತ ಬರಬಾರ್ದು, ಅಥವಾ ಫ್ಯೂಚರಲ್ಲಿ ಬರುವಂಥದ್ದಲ್ಲ. ಸಾಮಾನ್ಯವಾಗಿ ತಾನೇ ತಾಳೆ ತದೆ ಎಲ್ಲಿ ಬರುತ್ತೆ ಅಲ್ಲೆಲ್ಲ ನಾವು ಎಸ್ ಹಾಕಬೇಕು. This is very very important. Okay, ಇದಾದ ನಂತರನೇ ನಮಗೆ ಬೇರೆ ವಿಷಯಗಳು ಗೊತ್ತಾಗೋದು. ಈಗ ಇಲ್ಲಿ ಎಲ್ಲೆಲ್ಲಿ ಹಾಕಬಾರ್ದು? ಇಲ್ಲಿ ಎಸ್ ಇದೆಯಾ? ಇಲ್ಲ. ಇಲ್ಲಿ ಎಸ್ ಇದೆಯಾ? ಇದೆ. ಶಿ ಇದೆ, ಎಸ್ ಇದೆ. ಮಾರ್ಕ್ ಇದೆ, ಎಸ್ ಇದೆ. ಹಿ ಇದೆ, ಎಸ್ ಇದೆ. ದೇ ಇದೆ, ಎಸ್ ಇಲ್ಲ. ವಿ ಇದೆ, ಎಸ್ ಇಲ್ಲ. ಓಕೆ, you ಇದೆ, ಎಸ್ ಇಲ್ಲ. ಐ ಇದೆ, ಎಸ್ ಇಲ್ಲ. So I, you, we, they ಇದಕ್ಕೆ ನಾವು ಮೇನ್ ವರ್ಬ್ ಏನಿರುತ್ತೆ, ಕ್ರಿಯಾಪದ, ಅದಕ್ಕೆ ನಾವು ಎಸ್ ಹಾಕೋದಿಲ್ಲ. ಏನು ಹಾಕೋದಿಲ್ಲ? I you V ದೇಗೆ ನಾವು ಸಾಮಾನ್ಯವಾಗಿ ನಮ್ಮ ವಿಷಯ ಏನಾದರೂ ಹೇಳಬೇಕಾದ್ರೆ ಅದಕ್ಕೆ ನಾವು ಎಸ್ ಹಾಕೋದಿಲ್ಲ. I wake up, I wakes up ಅಲ್ಲ. You wake up, you wakes up ಅಲ್ಲ. They wake up, they wakes up ಅಲ್ಲ. ಇನ್ನೊಂದು ಯಾವುದು? ವಿ, we wake up, ನಾವು ಎಚ್ಚರಾಗ್ತೀವಿ, ವಿ ವೇಕ್ಸ್ ಅಪ್ ಅಲ್ಲ. ಸೊ ಎಸ್ ಎಲ್ ಎಲ್ಲಿಗೆ ಬರುತ್ತೆ? He wakes up, she wakes up, it wakes up. ಅಥವಾ ಇಟ್ ಅನ್ನೋದನ್ನು ನಾವು ಸ್ಪೆಸಿಫಿಕ್ ಆಗಿ ಹೆಸರು ಹೇಳೋದಾದರೆ the dog wakes up, the cat wakes up, ಅಥವಾ the cow wakes up, or the bird wakes up early. ಪಕ್ಷಿಗಳು ಬೇಗನೆ ಎಚ್ಚರಗೊಳ್ಳುತ್ತವೆ. The birds birds wakes ಬ the bird wakes up early. ಪಕ್ಷಿ, ಒಂದು ಪಕ್ಷಿ, ನಿಮ್ಮ ಮನೇಲಿ ಒಂದೇ ಪಕ್ಷಿ ಇದ್ದರೆ ಅದಕ್ಕೆ ಹೇಳೋದಾದರೆ the bird wakes up early. Okay, ಆಮೇಲೆ the dog wakes up early, ನಾಯಿ ಬೇಗ ಎಚ್ಚರಗೊಳ್ಳುತ್ತೆ, ವೇಕ್ಸ್ ಅಪ್. ಅದೇ ಥರ ನಾವು ಬಳಸುವಂತಹ ಎಲ್ಲ ಪದಗಳಿಗೂ ಎಸ್ ಹಾಕಲೇಬೇಕು. She goes to school, ಅವಳು ಶಾಲೆಗೆ ಹೋಗ್ತಾಳೆ. He goes to market, ಅವನು ಮಾರ್ಕೆಟಿಗೆ ಹೋಗ್ತಾನೆ. ಓಕೆ, ಅರ್ಥ ಆಗ್ತಿದೆಯಲ್ಲ? ಇದು ನಿಮಗೆ ಕರೆಕ್ಟಾಗಿ ಅರ್ಥ ಆಯಿತು ಅಂದರೆ ಮಾತ್ರ ಉಳಿದಿರೋ ಟೆನ್ಸ್ಗಳಲ್ಲಿ ಈಸಿಯಾಗಿ ಬರುತ್ತೆ. ಯಾಕೆಂದರೆ ಸಾಮಾನ್ಯವಾಗಿ ಎಲ್ರಿಗೂ ಕನ್ಫ್ಯೂಸ್ ಆಗೋದು ಇದೇನೆ, ಎಸ್ ಯಾಕೆ ಹಾಕ್ತಾರೆ, ಯಾಕೆ ಹಾಕಬೇಕು. ಆಮೇಲೆ ಇದರಲ್ಲೇ ನಿಮಗೆ ಇದನ್ನು ಪ್ರಶ್ನೆ ಮಾಡಿದಾಗ, ಇದನ್ನು ನಾವು ಕ್ವೆಶ್ಚನ್ ಮಾಡಿದಾಗ ಏನಾಗುತ್ತೆ, ಅಲ್ಲಿ ಡಸ್ ಮತ್ತು ಡೂ ಅಂತ ಕನ್ಫ್ಯೂಷನ್ ಬರುತ್ತೆ. ಡಸ್ ಎಲ್ಲ ಹಾಕಬೇಕು, ಡೂ ಎಲ್ಲ ಹಾಕಬೇಕು. ಸೊ ಇದು ನಿಮಗೆ ಬೇಸಿಕ್ಕಾಗಿ ಎಲ್ಲ ವರ್ಬ್ಸ್ ನಿಮಗೆ ಕನ್ಫರ್ಮ್ ಆಯಿತು ಅಂದರೆ ಅವಾಗ ಈಸಿಯಾಗಿ ಅದು ಅರ್ಥ ಆಗುತ್ತೆ. ಓಕೆ, ಸೊ ಈಗ ಇಲ್ಲಿ ನೋಡಿ, ಇದೆಲ್ಲ ನಾವು ಇವೆಲ್ಲ ಸೆಂಟೆನ್ಸ್ಗಳು, ಇದರಲ್ಲಿ ಸೆಂಟೆನ್ಸ್ ಇದೆಯಲ್ಲ, ಇದೆಲ್ಲ ಸೆಂಟೆನ್ಸ್ಗಳು ಯಾವ ಸೆಂಟೆನ್ಸ್ ಇದು? ಪಾಸಿಟಿವ್ ಸೆಂಟೆನ್ಸಾ, ನೆಗೆಟಿವ್ ಸೆಂಟೆನ್ಸಾ?
Positive sentence sir.
Positive sentence ಅಂದರೆ ನಕಾರಾತ್ಮಕ. ಏನಂತಿದೆ? ಮಾರ್ಕ್ ವೇಕ್ಸ್ ಅಪ್ ಅರ್ಲಿ, ಎದ್ದೇಳ್ತಾನೆ, ಎದ್ದೇಳಲ್ಲ ಅಂತಲ್ಲ. ಓಕೆ, ಸೊ ಇನ್ನು ಪ್ರಾಬ್ಲಮ್ ಶುರುವಾಗೋದು ಎಲ್ಲಿ ಅಂತ ಹೇಳಿದ್ರೆ, ನಾವು ಇದನ್ನು ನೆಗೆಟಿವ್ ನೆಗೆಟಿವ್ ತೊಗೊಂಡು ಹೋಗ್ತೀವಲ್ವ, ಆವಾಗಲೇ ಸಮಸ್ಯೆ ಶುರುವಾಗೋದು. ಈಗ ನೋಡಿ, ಹಾಂ, ಇಲ್ಲಿ ಪಾಸಿಟಿವ್ ಸೆಂಟೆನ್ಸ್ ಮತ್ತು ನೆಗೆಟಿವ್ ಸೆಂಟೆನ್ಸ್ ಅದೇ ಇದನ್ನು ನಾನು ತೊಗೊಂಡಿದ್ದೀನಿ, ಅದೇ ಸ್ಟೋರಿನ ತೊಗೊಂಡಿದ್ದೀನಿ. ನೋಡಿ, ಆ ಸ್ಟೋರಿನ ದಯವಿಟ್ಟು ಬಾಯ್ಪಾಠ ಮಾಡಿ ಎಲ್ಲರೂ. ಸ್ಟೋರಿ, ಪ್ರತಿಯೊಂದು ಸ್ಟೋರಿ ನಿಮಗೆ ಏನು ಕೊಡ್ತೀವಿ ಆ ಸ್ಟೋರಿನ ಬಾಯ್ಪಾಠನೇ ಮಾಡಬೇಕು ನೀವು. ಓದ್ತಾ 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 ಅದರಲ್ಲಿರೋ ಸೆಂಟೆನ್ಸ್ಗಳಿಗೆ ನಿಮಗೆ ಈಸಿಯಾಗಿ ಬರಬೇಕು, ಅದರ ಮೀನಿಂಗು ಕನ್ನಡದಲ್ಲಿ ಗೊತ್ತಿರಬೇಕು. ಫಸ್ಟ್ ಇಂಗ್ಲೀಷಲ್ಲಿ ಅದನ್ನು ಓದ್ತಾ ಹೋಗಿ ಬಾಯ್ಪಾಠ ಮಾಡಿರಿ, ಕನ್ನಡದಲ್ಲಿ ಮೀನಿಂಗ್ ನೋಡಿರಿ. ಕನ್ನಡದಲ್ಲಿ ಬಾಯ್ಪಾಠ ಮಾಡಬಾರ್ದು, ಕನ್ನಡದಲ್ಲಿ ನೀವು ಅದನ್ನು ಸೆಂಟೆನ್ಸನ್ನು ಪದೇ ಪದೇ ಹೇಳಬಾರ್ದು. ಕನ್ನಡದಲ್ಲಿ ಅದನ್ನು ಮೈಂಡಲ್ಲಿ ಜಸ್ಟ್ ನೀವು ಇದು ಮಾಡಿಕೊಂಡು ಆಮೇಲೆ ಇಂಗ್ಲೀಷಲ್ಲಿ ಹೇಳಬೇಕು. ಯಾಕೆಂದರೆ ನೀವು ಮಾತಾಡಬೇಕಾದ್ರೆ ಕನ್ನಡದಲ್ಲಿ ನೀವು ಮೈಂಡಲ್ಲಿ ಯೋಚನೆ ಮಾಡಿ ಇಂಗ್ಲೀಷಲ್ಲಿ ಮಾತಾಡ್ತೀರೇ ಹೊರತು ಕನ್ನಡದಲ್ಲಿ ಒಂದು ಸಲ ಸೆಂಟೆನ್ಸ್ ಹೇಳ್ಬಿಟ್ಟು ಇಂಗ್ಲೀಷಲ್ಲಿ ಹೇಳೋದಿಲ್ಲ.
ಹೌದಾ? ಸೊ ಹಾಗಾಗಿ ಪ್ರಾಕ್ಟೀಸ್ ಅಂತ ಯಾವಾಗ ಮಾಡ್ತೀರಾ, ಕೂತ್ಕೊಂಡು ಪ್ರಾಕ್ಟೀಸ್ ಮಾಡ್ತೀರಾ, ಜೋರಾಗಿ ಕನ್ನಡದಲ್ಲಿ ಹೇಳ್ಬಿಟ್ಟು ನಿಧಾನಕ್ಕೆ ಇಂಗ್ಲೀಷಲ್ಲಿ ಹೇಳೋದಲ್ಲ. ನಿಧಾನಕ್ಕೆ ಬೇಕಾದ್ರೆ ಕನ್ನಡದಲ್ಲಿ ಹೇಳಿ ಅಥವಾ ಹೇಳ್ದೇ ನೀರು ಅದೇ ಒಳ್ಳೇದು. ಕನ್ನಡದಲ್ಲಿ ನೀವು ಯಾವುದೂ ಸೆಂಟೆನ್ಸನ್ನು ಹೇಳಬಾರ್ದು, ಹೇಳದೇ ಇದ್ದಾಗಲೇ ಅದು ನಿಮಗೆ ಈಸಿ ಆಗೋದು. ಕನ್ನಡದಲ್ಲಿ ನಾನು ಸೆಂಟೆನ್ಸ್ ಹೇಳಿದಾಗ ನೀವು ಇಂಗ್ಲೀಷಲ್ಲಿ ಆ ಸೆಂಟೆನ್ಸನ್ನು ಹೇಳೋ ಥರ ಇರಬೇಕು. ಓಕೆ, ಸೊ ಅದು ಪ್ರಾಕ್ಟೀಸಿಂಗ್ ಮೆಥಡ್ ಅದು. ಹಾಂ, ಈಗ ಇಲ್ಲಿ ನೋಡೋಣ. ಸಿಮ್ ಈಗ ಈಗ ಇದಕ್ಕೆ ಇದೆಲ್ಲ ಹೇಳಿದ್ನಲ್ಲ, ಎಸ್ ಎಲ್ಲಿ ಹಾಕ್ತೀವಿ ಅಂತ ಹೇಳಿದ್ರೆ ನಾವು ಅದಕ್ಕೆ ಸಿಂಪಲ್ ಪ್ರೆಸೆಂಟ್ ಅಂತ ಹೇಳ್ತೀವಿ ಅದಕ್ಕೆ. ಓಕೆ, ಆಮೇಲೆ ಸಿಂಪಲ್ ಪ್ರೆಸೆಂಟ್ ಅಂದರೆ ಏನು, ಅದರಲ್ಲಿ ಏನೇನು ಚೇಂಜಸ್ ಆಗುತ್ತೆ ಅಂತ ಆಮೇಲೆ ಹೇಳ್ತೀನಿ, ಸ್ಟ್ರಕ್ಚರ್ ಏನು ಎಲ್ಲ ಆಮೇಲೆ ಹೇಳ್ತೀನಿ. ಬಟ್ ಈಗ ನೆಗೆಟಿವ್, ಇದೇ ಸೆಂಟೆನ್ಸನ್ನು ನಾವು ನೆಗೆಟಿವ್ ಆಗಿ ಹೇಳೋದಾದರೆ ಮಾರ್ಕ್ ವೇಕ್ಸ್ ಅಪ್ ಅರ್ಲಿ. ಈಗ ಹೇಳಿ, ನಿಮ್ಮ ಫ್ರೆಂಡ್ ಮಾರ್ಕ್ ಅಂತ ಇದ್ದಾರೆ ಅಥವಾ ಯಾರಾದರೂ ಇರ್ಬೋದು, ಕಿರಣ್, ಅರುಣ್ ಅಥವಾ ಯಾರಾದರೂ ಇರ್ಬೋದು. ಓಕೆ, ಮಾರ್ಕ್ ಅನ್ನೋ ತೊಗೊಳ್ಳೋಣ. ಮಾರ್ಕ್ ಬೇಗ ಎಚ್ಚರ ಆಗ್ತಾನೆ, ಆದರೆ ಕಿರಣ್ ಬೇಗ ಎಚ್ಚರ ಆಗಲ್ಲ ಅಂತ ಇಟ್ಕೊಳ್ಳೋಣ, ಅಥವಾ ಮಾರ್ಕೇ ಎಚ್ಚರ ಆಗಲ್ಲ ಅಂತ ಹೇಳೋಣ ನೆಗೆಟಿವ್ ಆಗಿ. So Mark wakes up early, Mark ಬೇಗ ಎಚ್ಚರ ಆಗ್ತಾನೆ. ಆದರೆ ನೆಗೆಟಿವ್ ಆಗಿ ಹೇಳೋದಾದರೆ Mark doesn't wake up early, Mark doesn't wake up early. He gets ready, he doesn't get ready. He eats breakfast, he doesn't eat breakfast. Okay, so ಈಗ ಮಾರ್ಕ್ ಬೇಗ ಎದ್ದೇಳ್ತಾನೆ, Mark wakes up early. Mark ಬೇಗ ಎದ್ದೇಳಲ್ಲ ಅಥವಾ ಎಚ್ಚರ ಎಚ್ಚರ ಆಗಲ್ಲ. ಮಾರ್ಕ್ ತಯಾರಾಗ್ತಾನೆ ಅಥವಾ ಹಿ ಅವನು ತಯಾರಾಗ್ತಾನೆ, he gets ready. ಅವನು ತಯಾರಾಗಲ್ಲ, he doesn't get ready. ಅವನು ತಿಂಡಿ ತಿಂತಾನೆ, he eats breakfast. ಅವನು ತಿಂಡಿ ತಿನ್ನಲ್ಲ, he doesn't eat breakfast. He rushes to catch the bus, ಅವನು ಬಸ್ ಹಿಡಿಯೋಕ್ಕೆ ಓಡೋಗ್ತಾನೆ, he doesn't rush to catch the bus. ಅವನು ಬಸ್ ಹಿಡಿಯೋಕ್ಕೆ ಓಡ್ ಹೋಗಲ್ಲ. ಇಲ್ಲೇ ಸಮಸ್ಯೆ ಶುರು ಶುರುವಾಗೋದು. ಈ ಡಸಂಟ್ ಯಾಕೆ ಬೇಕು, ಡೋಂಟ್ ಯಾಕಿಲ್ಲ? ಡಸಂಟ್ ಅಂತ ನಾವು ಎಲ್ಲಿ ಯೂಸ್ ಮಾ ಡಸಂಟ್ ಅಂದರೆ does not. So does not the short form doesn't. Doesn't ಯಾಕೆ ಯೂಸ್ ಮಾಡ್ತೀವಿ ಅಂತ ಹೇಳಿದ್ರೆ ಗಲ್ಲ, ಹೋಗಲ್ಲ, ಮಾಡಲ್ಲ, ತಗೊಳ್ಳಲ್ಲ, ನೆಗೆಟಿವ್ ಆಗಿ ಅಲ್ಲ. ಅದು ಎಲ್ಲಿ? ಅವಳು, ಅವನು, ಅದು, ಇದು, ಅದರಲ್ಲಿ ಮಾತ್ರ. ಅದು ಸಾಮಾನ್ಯವಾಗಿ ನಾನು ಹೇಳಿದ್ನಲ್ಲ, ಸಿಂಪಲ್ ಪ್ರೆಸೆಂಟ್ ಟೆನ್ಸ್ ಅಂತ ಹೇಳ್ತಾ ಇದ್ದೀನಿ ಅವಾಗಿಂದ, ಸಾಮಾನ್ಯವಾಗಿ ಮಾಡುವಂಥದ್ದು. ಅವನು ಸಾಮಾನ್ಯವಾಗಿ ಬೆಳಗ್ಗೆ ಬೇಗ ಎದ್ದೇಳಲ್ಲ, he doesn't wake up early usually usually he doesn't wake up early. ಆಮೇಲೆ he doesn't, ಅವನು he gets ready quickly, ಅವನು ಬೇಗನೆ ರೆಡಿ ಆಗಿಬಿಡ್ತಾನೆ. ಅವನು ಬೇಗ ರೆಡಿ ಆಗೋದೇ ಇಲ್ಲ, he doesn't get ready quickly.
ಅವನು ಬೆಳಗ್ಗೆ ತಿಂಡಿ ತಿಂತಾನೆ, he eats breakfast. ಅವನು ಬೆಳಗ್ಗೆ ತಿಂಡಿ ತಿನ್ನಲ್ಲ. ಸೊ ಇದು ನೋಡಿ, ಕನ್ನಡದಲ್ಲಿ ತಿನ್ನುತ್ತಾನೆ, ತಿನ್ನಲ್ಲ ಅಷ್ಟು ಕಷ್ಟ ಇಲ್ಲ. ಬಟ್ ಇಂಗ್ಲೀಷಲ್ಲಿ ಡಸ್ ಮತ್ತು ಡಸಂಟ್ ಅಂತ ಮಧ್ಯದಲ್ಲಿ ಹಾಕಬೇಕಷ್ಟೆ. ಅದೊಂದನ್ನು ನಾವು ಫೋಕಸ್ ಮಾಡಬೇಕು. ಹಿ ಡಸಂಟ್ ಅಂತ ಬಂದ ಮೇಲೆ ಮುಂದೆ ನಾವು ಏನು ವರ್ಬ್ ಹಾಕ್ತೀವಿ ಅದು ವಿ ಒನ್ನಲ್ಲಿ ಇರಬೇಕು. ಓಕೆ, ಸೊ ಇಲ್ಲಿ ನೋಡಿ, ಡಸಂಟ್ ಆದಮೇಲೆ ವೇಕ್ಸ್, ವೇಕ್ ಇದೆ, ವೇಕ್ಸ್ ಇಲ್ಲ, ಇಲ್ಲಿ ಎಸ್ ಇಲ್ಲ. ಅದು ಗಮನಿಸ್ಬೇಕು ಎಲ್ಲರೂ, ಮುಖ್ಯವಾಗಿ ಗಮನಿಸಬೇಕಾಗಿದ್ದು ಅದು. ಎಸ್ ಎಲ್ಲಿದೆ? ಇದು ಪಾಸಿಟಿವ್, ಪಾಸಿಟಿವ್ ಸೆಂಟೆನ್ಸಲ್ಲಿ ನಿಮಗೆ ಎಸ್ ಇದೆ. ಇಲ್ಲಿ ನಮಗೆ ಆಲ್ರೆಡಿ ಇಲ್ಲೊಂದು ಎಸ್ ಇದೆ ನೋಡಿ, ಡಸಂಟ್ ಬಂದಿದೆಯಲ್ವಾ, ಡಸಂಟ್ ಬಂದಿರೋದ್ರಿಂದ ಈ ಎಸ್ ಹೋಗಿರುತ್ತೆ, ಈ ಎಸ್ ಡೆಲೀಟ್ ಆಗಿರುತ್ತೆ. ಇಲ್ಲಿ ಎಸ್ ಕಾಣಲ್ಲ ನಿಮಗೆ, no S. Okay, sorry, S ಇಲ್ಲ ಅಲ್ಲಿ, ಅದು ಆಟೋಮೆಟಿಕ್ಕಾಗಿ ಬರಬೇಕು. Doesn't go, doesn't eat, doesn't sleep, doesn't walk. Doesn't ಆದಮೇಲೆ ನಾವು ಕ್ರಿಯಾಪದಗಳನ್ನು ಹೇಳ್ತಾ ಹೋಗಬೇಕು. ಯಾವ ಫಾರ್ಮಲ್ಲಿ? ಅದು ವಿ ಒನ್ ಫಾರ್ಮಲ್ಲಿ. ಸೊ we one ಅಂದರೆ ಏನು, ವಿ ಟು ಅಂದರೆ ಏನು, ವಿ ಟು ಅಂದರೆ ಏನು ಆಮೇಲೆ ನೋಡೋಣ. ಅರ್ಥ ಆಯ್ತಲ್ಲ? ಇಷ್ಟೇ ಹೇಳಿದ ಅರ್ಥ ಆಯ್ತಲ್ಲ ನಿಮಗೆ? ಇದರಲ್ಲೇ ನೋಡಿ. ಓಕೆ, ಹಾಂ, ಈಗ ಒಬ್ಬರು ಪಾಸಿಟಿವ್ ಸೆಂಟೆನ್ಸ್ ಹೇಳಿ, ಒಬ್ಬರು ನೆಗೆಟಿವ್ ಸೆಂಟೆನ್ಸ್ ಹೇಳಿ.
Mark wakes up early.
ಹೆಸರು ಹೇಳಬೇಕು ನೋಡಿ. ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
Sir
ನೀವು ಏನಾದರೂ ಓದ್ರಿ ಅಂತ ಹೇಳಿದಾಗ ನಿಮ್ಮ ಹೆಸರು ಹೇಳಿದಾಗ ಬೇರೆಯವ್ರು ಸುಮ್ಮನಾಗ್ತಾರೆ. ಹೇಗೆ ಒಟ್ಟಿಗೆ ಓ ನೀವು ಓದೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ವಾಯ್ಸ್ ಇದಾಗ್ಬಿಡುತ್ತೆ, ಕ್ಲಾಶ್ ಆಗುತ್ತೆ. ಓಕೆ, ಯಾರು ಇಂಗ್ಲೀಷ್ ಇದು ಯಾರು ಓದ್ತೀರಾ? ಪಾಸಿಟಿವ್ ಯಾರು ಓದ್ತೀರಾ?
Sir Purna.
ಪೂರ್ಣ. ಇದು ನೆಗೆಟಿವ್ ಕಿರಣ್. ಓಕೆ, ಓದ್ರಪ್ಪ.
Mark wakes up early.
Mark Mark does not wake up early.
He gets ready.
He does not get ready.
One minute. Does not ಇಲ್ಲ ಅಲ್ಲಿ, ಅಲ್ಲಿ ಏನಿದೆ ಅದನ್ನು ಓದಬೇಕು. ಅಲ್ಲಿ ಡಸಂಟ್ ಇದೆ. So does not is okay. Does not ಅಂದರೆ ಲಾಂಗ್ ಫಾರ್ಮ್, ಬಟ್ ನಾವು ಮಾತಾಡಬೇಕಾದ್ರೆ ಡಸ್ not ಅಂತ ತುಂಬ ಬಳಸಲ್ಲ, ಡಸಂಟ್ ಅಂತಲೇ ಬಳಸೋ. ಸೊ ಹಾಗೆ ಡಸಂಟ್ ಅಂತಲೇ ಹೇಳಿ.
He eats breakfast.
He doesn't eat breakfast.
He rushes to catch the bus.
He doesn't rush to the catch the bus.
He listens to music. Music.
He does he does not listen to music.
He looks out.
He does not look out.
Does not ಯಾಕೆ ಬರುತ್ತೆ? ಡಸಂಟ್ ಹೇಳಬೇಕಲ್ವಾ? Does not is okay, but doesn't short form.
Mark reads his emails.
He doesn't look out.
Mark doesn't read.
Mark reads
ಹ್ಞೂ
Mark reads his emails.
Mark doesn't doesn't read his email.
Mark works.
Mark doesn't work.
He helps his colleagues.
He doesn't help his colleagues.
Mark goes to gym. Goes to the gym.
Mark doesn't go to the gym.
He lifts weights.
He doesn't lift weights.
He runs on the treadmill.
Treadmill, treadmill, treadmill,
Treadmill. Treadmill.
treadmill.
He doesn't run treadmill.
Then he goes home.
Then he does not go home.
Does not, does not ಯಾಕೆ ಬರುತ್ತೆ? ಯಾ, ಡಸ್ not ಕರೆಕ್ಟೇ, ತಪ್ಪಲ್ಲ. ಬಟ್ ನಾವು ಆಡು ಭಾಷೆಯಲ್ಲಿ ಡಸ್ not ಜಾಸ್ತಿ ಬಳಸೋದಿಲ್ಲ. ಡಸ್ ನಾಟನ್ನು ಒತ್ತಿ ಹೇಳಬೇಕಾದ್ರೆ ಮಾತ್ರ ಡಸ್ not ಬಳಸ್ತೀವಿ. ಇಲ್ಲಾಂದರೆ ಶಾರ್ಟಾಗಿ ಹೇಳ್ಬೇಕು, he doesn't go, he doesn't go to gym, he doesn't run on the, he doesn't lift weights. Doesn't, ಡಸಂಟೇ ಜಾಸ್ತಿ ಯೂಸ್ ಮಾಡೋದು. ಓಕೆ, ಅರ್ಥ ಆಗ್ತಿದೆಯಲ್ಲ ಎಲ್ರಿಗೂ? ಅರ್ಥ ಆಗದೇ ಇದ್ರೂ ಇದನ್ನು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಆಮ್, ಎಲ್ಲಿ I you we they ಬಂದಾಗ ನಾವು ಮೇನ್ ವರ್ಬಿಗೆ ಎಸ್ ಹಾಕಲ್ಲ. ಎಲ್ಲಿ ಸಿಂಪಲ್ ಪ್ರೆಸೆಂಟಲ್ಲಿ, ಸಿಂಪಲ್ ಪ್ರೆಸೆಂಟ್ ಅಂದರೆ ಸಾಮಾನ್ಯವಾಗಿ ನಡೆಯುವಂಥದ್ದು. ಆಮೇಲೆ ಇಲ್ಲಿ ಡಸಂಟ್ ಹಾಕ್ತೀವಲ್ಲ, ನೆಗೆಟಿವ್ ಮಾರ್ಕ್ ಡಸಂಟ್ ಹಾಕಿದಾಗ ಇಲ್ಲಿ ಎಸ್ ಬರೋದಿಲ್ಲ, ಇಲ್ಲೆಲ್ಲೂ ಎಸ್ ಬರೋದಿಲ್ಲ, ಅದು ನೆನಪಲ್ಲಿರಲಿ. ಡೂ ಮತ್ತು ಡಸಂಟ್ ಬಂದಾಗ ಎಸ್ ಬರೋದಿಲ್ಲ. ಡೂ ಬಂದಾಗ ಡಸ್ ಬಂದಾಗಲೂ ಎಸ್ ಬರೋದಿಲ್ಲ, ಡಸಂಟ್ ಬಂದಾಗಲೂ ಎಸ್ ಬರೋದಿಲ್ಲ. ಓಕೆ, ಸೊ ಡಸಂಟ್ ಯಾಕೆ ಹಾಕಬೇಕು ಅಂತ ಯಾರಿಗಾದ್ರೂ ಏನಾದರೂ ಪ್ರಶ್ನೆ ಇದೆಯಾ?
Sir, ಅದು he, she, ಇಟ್ಗಳಿಗೆ ಮಾತ್ರ ಡಸಂಟ್.
Negative sentence.
ಹ್ಞೂ, ಅಲ್ಲ ಅಲ್ಲ, ಹೌದು, ಡಸಂಟ್ ಯಾಕೆ ಹಾಕಬೇಕು ಸರ್, ಡಸಂಟ್ ಹಾಕ್ದಿದ್ರೇನು ಅಂತ ಏನಾದರೂ ಪ್ರಶ್ನೆ ಇದೆಯಾ?
Negative sentence.
ಹಾಂ, ಇಲ್ಲಿ ನೋಡಿ, Mark not wake up, not ಹಾಕಿದ್ರೆ ಸಾಕಲ್ಲ, ಡಸಂಟ್ ಯಾಕೆ? ಅಲ್ಲ ಸಾರಿ, ಡಸ್ ಯಾಕೆ? ಡಸ್ not, ಬರೀ ನಾಟ್ ಹಾಕಿದ್ರೆ ಸಾಕಲ್ವ? ಕನ್ನಡದಲ್ಲಿ ತಿಂತಾನೆ ಈಟ್ಸ್, ತಿನ್ನಲ್ಲ not eat ಅಂತ ಹಾಕಿದ್ರೆ ಆಯ್ತಲ್ಲ, ಡಸ್ ಯಾಕೆ?
Present tense ಹೋಗುತ್ತೆ.
ಹೌದು ಹೌದು, ಪ್ರೆಸೆಂಟ್ ಟೆನ್ಸೇನೆ, ಬಟ್ ನಾವು ಬರೀ not use ಮಾಡ್ಬೋದಲ್ಲ, ಡಸ್ ಎಕ್ಸ್ಟ್ರಾ ಯಾಕೆ ಹಾಕ್ತೀವಿ ಅನ್ನೋದಕ್ಕೆ ಉತ್ತರ ಇಲ್ಲ. ಓಕೆ, ಕನ್ನಡದಲ್ಲಿ ತಾನೇ ಯಾಕೆ ಹಾಕಬೇಕು? ಈಗ ಹುಡುಗಿಗೂ ತಾನೇ ಯಾಕೆ ಹಾಕೋಕ್ಕಾಗಲ್ಲ ಅಂತ ಏನಾದರೂ ಉತ್ತರ ಇದೆಯಾ ನಿಮ್ಮ ಹತ್ರ? ಇಲ್ಲ. ಅದು ಹೆಂಗಿದೆ ಹಾಗೆ ನಾವು ಫಾಲೋ ಮಾಡಬೇಕು. ಅದೇ ಥರ ಇದರಲ್ಲೂ ಅಷ್ಟೇ, do does ಅಂತ ಏನಿದೆ, do does did ಇವೆಲ್ಲ ಏನಿದೆ ಅದು ಫಾಲೋ ಮಾಡಬೇಕು, ಅದನ್ನು ಯೂಸ್ ಮಾಡಬೇಕು. ಯಾಕೆ ಅನ್ನೋ ಪ್ರಶ್ನೆ ತಪ್ಪು. ಯಾಕೆ ಅದಕ್ಕೆ ಹಾಕಬೇಕು? ಬರೀ ಹಿಂಗೆ ಹೇಳ್ಬೋದಲ್ಲ, ಆಗಲ್ಲ, ಅದಿರೋದೇ ಹಾಗೆ. ಕನ್ನಡದಲ್ಲಿ ಹಾಗಾದರೆ ನೀವು ಪ್ರಾಣಿ ಪಕ್ಷಿಗಳಿಗೂ ತಾನೇ ತಾಳೆ ಹಾಕ್ರಿ, ಯಾಕೆ ತದೇ ಯಾಕೆ ಹಾಕ್ತೀರಾ? ಅಲ್ಲ, ಇಲ್ಲ, ಅದು ಇರೋದೇ ಹಾಗೆ. ಹಾಗಾದರೆ ಇದು ಹಾಗೇನೇ ಇರೋದು. ಓಕೆ, ಸೊ ಹಾಗಾಗಿ ಗ್ರಾಮ್ಯಾಟಿಕಲ್ ಆಗಿ ಏನಿದೆ ಅದನ್ನು ನಾವು ಫಾಲೋ ಮಾಡಲೇಬೇಕು. ಅದು ಯಾವುದೇ ಲ್ಯಾಂಗ್ವೇಜಲ್ಲೂ ಗ್ರಾಮರ್ನ ಫಾಲೋ ಮಾಡಬೇಕು. ಓಕೆನಾ? Alright, okay, see in the next class. ಇದೇನಿದೆ ದಯವಿಟ್ಟು ಪ್ರಾಕ್ಟೀಸ್ ಮಾಡಿ. ಆಮೇಲೆ ಕಥೆ, ಕಥೆನ ಪ್ರತಿಯೊಬ್ಬರಿಗೂ ಹೇಳಕ್ಕೆ ಬರಬೇಕು. ನೆಕ್ಸ್ಟ್ ಕ್ಲಾಸಲ್ಲಿ ನಾನು ಕತೆ ಕೇಳ್ತೀನಿ. ಆ ಮಾರ್ಕ್ದೇನಿದೆ, ಮಾರ್ಕ್ದು ದಿನಚರಿ ಏನಿದೆ ಅದನ್ನು ನೀವು ಹೇಳಕ್ಕೆ ಗೊತ್ತಿರಬೇಕು. ಆಮೇಲೆ ನಿಮ್ಮ ದಿನಚರಿನ ನೀವು ಬರೆಯೋಕ್ಕೆ ಟ್ರೈ ಮಾಡ್ಬೋದು ಅದನ್ನ ಇಟ್ಕೊಂಡು. ಓಕೆನಾ? ಸೊ ಎಲ್ಲರೂ ಪ್ರತಿಯೊಬ್ಬರು ಅದು ಬಾಯ್ಪಾಠ ಮಾಡಿರಬೇಕು. ನೆಕ್ಸ್ಟ್ ಕ್ಲಾಸಲ್ಲಿ ಕೇಳ್ತೀನಿ. Okay, see in the next class. Good night everyone.
Okay, thank you. Good night.